ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಗಣಿತ ವಿಷಯದ ಎಫ್ ಎ ತ್ರೀ ಪ್ರಶ್ನೆ ಪತ್ರಿಕೆಯನ್ನು ನಾವು ಡಿಸ್ಕಷನ್ ಮಾಡೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಇದೊಂದು ಪ್ಯಾಟ್ರನ್ ಆಗಿರುತ್ತೆ ಮಕ್ಕಳ. ಸೊ ನಿಮಗೆ ಎಷ್ಟೋ ಪ್ರಶ್ನೆಗಳು ನಿಮ್ಮ ಎಕ್ಸಾಮ್ಗಳಲ್ಲಿ ರಿಪೀಟ್ ಆಗ್ತವೆ, ಹಾಗಾಗಿ ಒಂದು ಪ್ಯಾಟ್ರನ್ ಇರೋದ್ರಿಂದ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಯೂಸ್ಫುಲ್ ಆಗುತ್ತೆ ನಿಮಗೆ ಈ ಒಂದು ವಿಡಿಯೋ. ಸೊ ಪೂರ್ಣವಾಗಿ ನೋಡಿ. ಸೊ ಸ್ಟಾರ್ಟಿಂಗ್ ನೋಡಿ ನೀವು ಅಲ್ಲಿಗೆ ಎಂಡ್ ಮಾಡ್ತೀರಾ, ಹಾಗಾಗಿ ನಿಮಗೆ ಸಂಪೂರ್ಣ ಅರ್ಥ ಆಗಲ್ಲ. ಸೊ ಪೂರ್ತಿ ವಿಡಿಯೋ ಕಂಪ್ಲೀಟ್ ಆಗೋ ತನಕ ನೋಡಿ, ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಸೊ ಗಣಿತ ಹತ್ತನೇ ತರಗತಿ ಇಪ್ಪತ್ತು ಅಂಕಗಳಿಗೆ. First main question number one, ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯಿರಿ. First question, two tan thirty degree divided by one plus tan square thirty degree is equals to dash. So sine sixty degree, cos sixty degree, tan sixty degree, sine thirty degree. ಎರಡನೇ ಪ್ರಶ್ನೆ, nine secant square A minus nine tan square A is equal to dash. So one nine eight zero. So ಮೂರನೇ ಪ್ರಶ್ನೆ, ಕೋನ P O Q is equal to ನೂರ ಹತ್ತು ಡಿಗ್ರಿ ಆಗಿರುವಂತೆ ಓ ಕೇಂದ್ರವುಳ್ಳ ವೃತ್ತಕ್ಕೆ ಟಿ ಪಿ ಮತ್ತು ಟಿ ಕ್ಯೂ ಸ್ಪರ್ಶಕಗಳಾಗಿವೆ. ಹಾಗಾದರೆ ಕೋನ ಪಿ ಟಿ ಕ್ಯೂನ ಅಳತೆ ಏನು? ಸೊ ಇಲ್ಲಿ ನೀವು ವೃತ್ತಕ್ಕೆ ಸ್ಪರ್ಶಕವನ್ನು ಎಳೆದಾಗ ಅದು ಲಂಬವಾಗಿ ಲಂಬಕೋನವನ್ನು ಅಲ್ಲಿ ಉಂಟು ಮಾಡ್ತದೆ. ಹಾಗಾಗಿ ನೀವು ಕಂಪ್ಲೀಟ್ ಅದನ್ನು ಮೆಷರ್ ಮಾಡಿ ಲೆಕ್ಕವನ್ನು ಹಾಕಿ ಆನ್ಸರ್ಸನ್ನು ಬರೀರಿ. ನಾನು ಉತ್ತರವನ್ನು ಇನ್ನೊಂದು ವಿಡಿಯೋದಲ್ಲಿ ಮಾಡ್ತೀನಿ ಮಕ್ಕಳ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನಾಲ್ಕನೇ ಪ್ರಶ್ನೆ, ವೃತ್ತವನ್ನು ಎರಡೂ ಬಿಂದುಗಳಲ್ಲಿ ಛೇದಿಸುವ ರೇಖೆಯನ್ನು ಡ್ಯಾಶ್ ಎನ್ನುತ್ತೇವೆ, ಸ್ಪರ್ಶಕ ಅಂತೀವಿ. ವೃತ್ತಗಳು ಪಾಠದ ಯಾವುದಾದರೂ ಪ್ರಮೇಯವನ್ನು ನಿರೂಪಿಸಿ. ಎರಡರಲ್ಲಿ ಒಂದನ್ನು ನೀವು ನಿರೂಪಿಸಿದ್ರೆ, ನಿರೂಪಣೆಯನ್ನು ಬರೆದ್ರೆ ಸಾಕಾಗುತ್ತೆ, ಒಂದು ಅಂಕಕ್ಕಾಗಿರೋದ್ರಿಂದ. ಒಂದು ಲಂಬಕೋನ ತ್ರಿಭುಜವನ್ನು ಚಿತ್ರಿಸಿ, ಯಾವುದಾದರೂ ಲಘುಕೋನವನ್ನು ಪರಿಗಣಿಸಿ ಎಲ್ಲ ತ್ರಿಕೋನಮಿತಿಯ ಅನುಪಾತಗಳನ್ನು ಬರೀಬೇಕು. ಪ್ರತಿಯೊಂದು ತ್ರಿಕೋನಮಿತಿಯ ಅನುಪಾತಗಳನ್ನು ನೀವು ಬರೀಬೇಕಾಗುತ್ತೆ. Cos theta, tan theta, sine theta, secant theta, cot theta, cosecant theta, ಇಷ್ಟು ಎಲ್ಲವನ್ನ ನೀವು ಬರೀಬೇಕು. ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಎರಡು ಅಂಕದ ನಾಲ್ಕು ಪ್ರಶ್ನೆಗಳಿರ್ತದೆ. ಏಳನೇ ಪ್ರಶ್ನೆ, ಹದಿನೈದು ಟ cot A is equals to eight ಆದರೆ ಎಲ್ಲ ತ್ರಿಕೋನಮಿತಿಯ ಅನುಪಾತಗಳನ್ನು ನೀವು ಬರಿಬೇಕು. ಎಂಟನೇದು, ಈ ಕೆಳಗಿನ ಚಿತ್ರವನ್ನು ಗಮನಿಸಿ ಟವರ್ನ ಎತ್ತರವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಟವರ್ನ ಎತ್ತರವನ್ನು ನೀವು ಕಂಡುಹಿಡಬೇಕಾಗುತ್ತೆ. ಇಲ್ಲಿ ಕೋನ ಅವನತಿ ಕೋನ ಇಲ್ಲಿ ಏನಾಗಿದೆ, ಸಿಕ್ಸ್ಟಿ ಸಿಕ್ಸ್ಟಿ ಡಿಗ್ರಿ ಇದು. ಸೊ ಇದು ಹದಿನೈದು ಮೀಟರ್ ದೂರ ಇದೆ ಇಲ್ಲಿಂದ ಇಲ್ಲಿಗೆ. ಸೊ ನೀವು ಟವರ್ನ ಉತ್ತರ ಟ್ಯಾನ್ ಸಿಕ್ಸ್ಟಿ ಡಿಗ್ರಿ ಹಾಕೊಂಡು ನೀವು ಕಂಡುಹಿಡಿಬೇಕಾಗುತ್ತೆ. ವೃತ್ತ ಕೇಂದ್ರದಿಂದ ಐದು ಮೀಟರ್ ದೂರದಲ್ಲಿರುವ ಎ ಬಿಂದುವಿನಿಂದ ಎಳೆದ ಸ್ಪರ್ಶಕದ ಉದ್ದವು ನಾಲ್ಕು ಸೆಂಟಿಮೀಟರ್ ಇದೆ. ವೃತ್ತದ ತ್ರಿಜ್ಯದ ಉದ್ದವನ್ನು ಕಂಡುಹಿಡಿಯಿರಿ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಸಂಕ್ಷೇಪಿಸಿ. Cos forty five degree divided by secant thirty degree plus cosecant thirty degree.
ನೆಕ್ಸ್ಟ್ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಮೂರು ಅಂಕಕ್ಕೆ ಪ್ರಶ್ನೆಗಳಿದ್ದಾವೆ. ಹನ್ನೊಂದನೇ ಪ್ರಶ್ನೆ, ಕಾಲುವೆಯ ಒಂದು ದಡದ ಮೇಲೆ ದೂರದರ್ಶನದ ಗೋಪುರವೊಂದು ನೇರವಾಗಿ ನಿಂತಿದೆ. ಗೋಪುರಕ್ಕೆ ಅಭಿಮುಖವಾದ ಮತ್ತೊಂದು ದಳದ ಮೇಲಿನ ಬಿಂದುವಿನಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನವು ಅರವತ್ತು ಡಿಗ್ರಿ ಆಗಿದೆ. ಇದೇ ಬಿಂದುವಿನಿಂದ ಗೋಪುರದ ಪಾದವನ್ನು ಸೇರಿಸುವಂತೆ ಎಳೆದ ಸರಳ ರೇಖೆಯ ಪಾದವನ್ನು ಸೇರಿಸುವಂತೆ ಎಳೆದ ಸರಳ ರೇಖೆಯ ಮೇಲಿನ ಇಪ್ಪತ್ತು ಮೀಟರ್ ದೂರದ ಮತ್ತೊಂದು ಬಿಂದುವಿನಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನವು ತರ್ಟಿ ಡಿಗ್ರಿ ಆಗಿದೆ. ಗೋಪುರದ ಎತ್ತರವನ್ನು ಮತ್ತು ಕಾಲುವೆಯ ಅಗಲವನ್ನು ಕಂಡುಹಿಡಿಯಿರಿ. ಸೊ ಈ ರೀತಿಯ ಪ್ರಶ್ನೆಗಳು ನಿಮಗೆ ಫೈನಲ್ ಎಕ್ಸಾಮಲ್ಲೂ ನಿಮಗೆ ಕೇಳ್ತಾರೆ ಮಕ್ಕಳು. ಹಾಗಾಗಿ ಕಾನ್ಸಂಟ್ರೇಷನ್ ಮಾಡಿ ಈ ಪ್ರಶ್ನೆಗಳನ್ನು. ಇದು ಅನ್ವಯದ ಪ್ರಶ್ನೆಗಳಾಗಿರ್ತವೆ. ಹನ್ನೆರಡನೇ ಪ್ರಶ್ನೆ, ಸಾಧಿಸಿ ಅಂದರೆ ಪ್ರೂವ್ ಮಾಡಬೇಕು, ಇದು ಪ್ರಮೇಯ ಆಗಿರ್ತದೆ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತವೆ ಎಂದು ಸಾಧಿಸಿ. ಅಥವಾ next, cos A by one plus sine A plus one by sine A by cos A is equal to two secant A. So ಇದನ್ನು ಪ್ರೂವ್ ಮಾಡಬೇಕಾಗುತ್ತೆ. ಸೊ ಈ ರೀತಿ ಈ ಪ್ರಶ್ನೆಗಳು ಇದು ಇಪ್ಪತ್ತು ಮಾರ್ಕ್ಸಿಗಾಗಿರೋದ್ರಿಂದ ಬಹಳ ಈಸಿಯಾಗಿ ನೀವು ಸ್ಕೋರ್ ಮಾಡ್ತೀರಾ. ಸೊ ಆದರೆ ನಾನು ಆನ್ಸರ್ಸ್ನ ಇನ್ನೊಂದು ವೀಡಿಯೋದಲ್ಲಿ ನಿಮಗೆ ಮಾಡಿ ಹಾಕ್ತೀನಿ. ಸೊ ಈ ಒಂದು ಪ್ರಶ್ನೆಗಳು ನಿಮಗೆ ಯೂಸ್ ಆಗುತ್ತೆ ನಿಮ್ಮ ಎಫ್ ಎ ತ್ರೀ ಟೆಸ್ಟಿಗೆ ಪ್ರಿಪೇರ್ ಆಗಲಿಕ್ಕೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.